Guys, welcome back with another videos. ಏನು ಡೇಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಪ್ರೋಮೋ ಬಂದಿದೆ, ಸಖತ್ತಾಗಿದೆ ಅಂತ ಹೇಳ್ಬೋದು. ನಮ್ಮ ಜಗದೀಶ್ ಅವರು ಸಖತ್ತಾಗಿ ಎಂಟರ್ಟೈನ್ಮೆಂಟ್ನ ಕೊಡ್ತಿದ್ದಾರೆ. ಏನೇನು ಮಾಡಿದ್ರೆ ಏನು ಕತೆ ಇವತ್ತು ಎಪಿಸೋಡ್ಲಿ ನೋಡೋಣ ಬನ್ನಿ.
Captain, captain, I love you captain.
I love you.
ಕ್ಯಾಪ್ಟನ್ಗೆ ದಯವಿಟ್ಟು ಎಲ್ಲರೂ ಮರ್ಯಾದೆ ಕೊಡಿ.
ನಿಮ್ಗೆ ಸ್ವಲ್ಪ ಬಿಪಿ ಜಾಸ್ತಿ ಆಗುತ್ತೆ, ಆರಾಮಾಗಿ ಕೂತ್ಕೊಳ್ಳಿ.
ಸಿಗಲ್ಲ ಅದು.
ನಂಗೆ ಚಿಕನ್ ಮಂಚೂರಿ ಬೇಕು ಬೆಳಗ್ಗೆ, ತಗೊಂಬ.
ಒಬ್ಬ
ನೋಡ್ಕೊಂತಾ ಇರು.
ತಂದಿಲ್ಲ ಅಂದ್ರೆ ನಿನ್ನೆ ಮಾಡ್ತೀನಿ ಬಿಡ್ತೀನಿ. ಅವಳ ಕಣ್ಣು ನನ್ನ ಮೇಲೆ, ನನ್ನ ಕಣ್ಣು ಅವಳ ಮೇಲೆ.
ನರ್ಕಕ್ಕೆ ಹೋಗಿದ್ರು ಸತ್ತ ಬಾ
ಬನ್ನಿ ಜಗದೀಶ್ ಬೇಗ.
ಹಂಸ್.
ಹಂಸ.
ಕ್ಯಾಪ್ಟನ್,
ಪೂಜಾ ಅವ್ರ ತರ ನೀವು ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ.
ಏನು ಗುರು ಇವರು, ಯಪ್ಪ
ಇಂದು ರಾತ್ರಿ 9:30ಕ್ಕೆ.
ಸಖತ್ತು ಗುರು, ಸೀರಿಯಸ್ಲಿ ಕ್ರೇಜಿ. ಜಗ್ ಎಪಿಸೋಡಲ್ಲಂತೂ ಸಿಕ್ಕಾಪಟ್ಟೆ ನಾವು ನಕ್ಕು ನಕ್ಕು ಸಾಕಾಗತ್ತೆ ಅಂತ ಅನಿಸಿದೆ ಇದು ನೋಡ್ತಾ ಇದ್ರೆ. ಕ್ರೇಜಿ ಗುರು ನಮ್ಮ ಜಗದೀಶ್ ಅವರು. ಸೀರಿಯಸ್ಲಿ ಇಷ್ಟು ಮಟ್ಟಕ್ಕೆ ಚೇಂಜ್ ಆಗ್ತಾರೆ ಅಂತ ನಾನು ಅನ್ಕೊಂಡಿಲ್ಲ. ಅವ್ರು ಆ್ಯಕ್ಚುಲಿ ನರಕಕ್ಕೆ ಹೋಗಿದ್ದೆ ಒಳ್ಳೇದಾಯಿತು. ಸಖತ್ ಎಂಟರ್ಟೈನ್ಮೆಂಟ್ನ ಮಾಡ್ತಿದ್ದಾರೆ. ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ, ಓಕೆನಾ?
captain, captain, I love you captain.
captain ಬಿಡಲ್ಲ, ಬೋಬ್ಬ
ಕ್ಯಾಪ್ಟನ್ಗೆ ದಯವಿಟ್ಟು ಎಲ್ಲರೂ ಮರ್ಯಾದೆ ಕೊಡಿ.
ಸಿಗಲ್ಲ.
ನಿಮ್ಗೆ ಸ್ವಲ್ಪ ಬಿಪಿ ಜಾಸ್ತಿ ಆಗುತ್ತೆ, ಆರಾಮಾಗಿ ಕೂತ್ಕೊಳ್ಳಿ. ನಂಗೆ ಚಿಕನ್ ಮಂಚೂರಿ ಬೇಕು ಬೆಳಗ್ಗೆ, ತಗೊಂಬ.
ನೋಡ್ಕೊಂತಾ ಇರು.
ತಂದಿಲ್ಲ ಅಂದ್ರೆ ನಿನ್ನೆ ಮಾಡ್ತೀನಿ ಬಿಡ್ತೀನಿ.
ಹೆವಿ ಡಿಮ್ಯಾಂಡ್ ಒಬ್ಬ
ಅವಳ ಕಣ್ಣು ನನ್ನ ಮೇಲೆ, ನನ್ನ ಕಣ್ಣು ಅವಳ ಮೇಲೆ.
ಸಿಂಗರ್, ಡ್ಯಾನ್ಸರ್, ಹಂಸ,
ಬನ್ನಿ ಜಗದೀಶ್ ಬೇಗ.
ಕ್ಯಾಪ್ಟನ್.
ಪೂಜಾ ಅವ್ರ ತರ ನೀವು ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ.
ಲವರ್ ಬಾಯ್, ಏನು ಮಾಡ್ತಾರೆ ಗುರು ಎಲ್ಲರೂ, ಯಪ್ಪ.
9:30ಕ್ಕೆ.
ಸೀನೆಲ್ಲ ಕ್ರಿಯೇಟ್ ಮಾಡ್ತಾರೆ ಮೂವಿದು, ಯಪ್ಪ ಕ್ರೇಜಿ ಅಂತ ಅನ್ಸಿದೆ ಅಪ್ಪ, ಕ್ರೇಜಿ ಸೀರಿಯಸ್ಲಿ. ಇಷ್ಟು ಮಟ್ಟ ಚೇಂಜ್ ಆಗಿರೋದ ದೇವರೇ ಅಂದ್ಕೊಂಡಿಲ್ಲ. ಇವಾಗ ನಮಗೆ ಗೊತ್ತಿರೋ ಹಾಗೆ ತುಂಬ ಒಂದು ಪ್ರಿವಿಯಸ್ ಸೀಸನ್ ಅಂತ ಅಂದ್ಕೊಳ್ಳಿ, ಅಷ್ಟೊಂದು ಎಂಟರ್ಟೈನ್ಮೆಂಟ್ ಸಿಗ್ತಾ ಇರಲ್ಲ. ಈ ಸೀಸನ್ ಆಗಿರುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ಜಗದೀಶ್ ಅವರು ಸಖತ್ತಾಗಿ ಎಂಟರ್ಟೈನ್ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೋಬೇಕಾದ್ರೆ ಅವರು ನಾಮಿನೇಟ್ ಆಗಿಲ್ಲ ಅನ್ಕೋತೀನಿ, ಅದಕ್ಕೆ ಇಷ್ಟೊಂದು ಖುಷಿಯಾಗಿ ಎಲ್ಲರೂ ಮಾಡ್ತಿದ್ದಾರೆ. ನಾಮಿನೇಟ್ ಯಾರು ಮಾಡಿದ್ರು ಕೆಟ್ಟದು ಅಂತ ಹೇಳ್ಬೋದು. ಸೊ ಇವಾಗ ನಾಮಿನೇಷನಿಂದ ಸೇವ್ ಆಗ್ತಾರೆ ಅನ್ಕೋತೀನಿ. ಆದರೆ ಸೇವ್ ಆಗಿ ಇವರು ಈ ಥರ ಪಾಸಿಟಿವ್ ಆಗಿ ಎಂಟರ್ಟೈನ್ಮೆಂಟ್ ಮಾಡಿದ್ರೆ ಇವರು ಆರಾಮಾಗಿ ಟಾಪಲ್ಲಿ ಬಂದ್ಬಿಡ್ತಾರೆ ಗುರು. ಸಖತ್ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ. ಆ್ಯಂಡ್ ಇವರಿಂದ ತುಂಬ ಬೆನಿಫಿಟ್ ಆಗ್ತಿರೋದು ಹಂಸ ಅವ್ರಿಗೆ. Because ಹಂಸ ಅವ್ರ ಬಗ್ಗೆ ನಾವೇ ಅಷ್ಟು ಮಾತಾಡ್ತೀವಿ, ಕಾಣಿಸ್ಕೊಡೋದು ಹಾಗೆ ಅಂತ. ಇವಾಗೆಲ್ಲ ನೋಡ್ರೆ ಅವರೇ ಹೈಲೈಟ್ ಆಗ್ತವ್ರೆ. ಏನೇ ನಡೆ ಬರ ನೋಡಿ, ಅದನ್ನೇ ಹೇಳೋವಂಥದ್ದು, ಎಲ್ಲ ವಿಧಿ ಲಿಖಿತ ಅಷ್ಟೇ. ಸಖತ್ತಾಗಿದೆ. ಆ್ಯಂಡ್ ಜೊತೆಗೆ ಇಲ್ಲಿ ಮೇನಾಗಿ ಲಾಯರ್ ಜಗದೀಶ್ ಅವರ ಒಂದು ಏನು ಕ್ಯಾರೆಕ್ಟರ್ ಇದೆ ಸಖತ್ತಾಗಿ ಹೋಗ್ತದೆ. ಈ ಥರ ಬೇಕು. ಕಂಟೆಂಟ್ ಹೇಗೂ ಸಿಗುತ್ತೆ, ನೆಗೆಟಿವ್ ಸಿಗುತ್ತೆ, ಪಾಸಿಟಿವ್ ಸಿಗುತ್ತೆ. ಬಟ್ ಪಾಸಿಟಿವ್ ಕಡೆ ಇದ್ದಾಗ ನಮಗೂ ಖುಷಿ ನೋಡೋದಕ್ಕೆ, ಮಾತಾಡೋಕ್ಕೂ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಅವ್ರ ಮೇಲೆ ಸ್ವಲ್ಪ ರೆಸ್ಪೆಕ್ಟ್ ಜಾಸ್ತಿ ಆಗ್ತಾ ಇರುತ್ತೆ. ಆ್ಯಂಡ್ ಇವಾಗ ಹೆಂಗೆ ಗೊತ್ತಾ, ಜಗಳ ಆಡ್ತಾರ, ಜಗಳ ಆಡೋದು ಮ್ಯಾಟ್ರ್ ಆಗಲ್ಲ. ಕಾರಣ ಏನಂದರೆ ಊಟದಲ್ಲಿ ಉಪ್ಪಿನಕಾಯಿ ಇದ್ದಂಗೆ ಜಗಳ ಇದ್ದರೆ ಏನು ತಲೆನೋವಾಗಲ್ಲ ಗುರು. ಇಷ್ಟೊಂದು ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಇಷ್ಟೊಂದು ನಗ್ಸಿದಾರೆ ಅಂದರೆ ಸಾಕಷ್ಟೇ ನಮಗೆ. ಆ್ಯಂಡ್ ಈ season one of the best contestant ಆಗಿ ಬರ್ತಾ ಇದ್ದಾರೆ. ನಾವೇ ಹೇಳಿದ್ವಿ ಈ ವರ್ಸ್ಟ್ ಕಂಟೆಸ್ಟೆಂಟ್ ಅಂತ, ಆಲ್ರೆಡಿ ಚೇಂಜ್ ಆಗ್ತದೆ. ಸಿಕ್ಕಾಪಟ್ಟೆ ಕಷ್ಟ ಗುರು ಇವ್ರನ್ನ ಜಡ್ಜ್ ಮಾಡೋಂಥದ್ದು. ಎಲ್ಲ ರೀತಿಯೂ ಇದ್ದಾರೆ, ಪ್ರತಿಯೊಂದು ರೀತಿಯೂ ಬಿಗ್ ಬಾಸ್ ಮೇಲೆ ಇದ್ದಾರೆ ಗುರು. ಮಸ್ತು. ಬಟ್ ಇದೇ ರೀತಿ ಇರಲಿ, ಇನ್ನೂ ತುಂಬ ದಿನಗಳು ಇರಬೇಕಾಗಿರುತ್ತೆ ಅವರು. ಸೊ ನೋಡುವ ಏನೇನಾಗುತ್ತೆ ಅಂತ. ಎಷ್ಟು ವೆಯ್ಟ್ ಮಾಡ್ತಾರೆ. ಇವತ್ತೊಂದು ಎಪಿಸೋಡ್ ಸಖತ್ತಾಗಿರುತ್ತೆ ಅನ್ಸುತ್ತೆ, ಕಾದ್ ನೋಡೋಣ. Thank you guys, love you guys, bye.